ಚಿತ್ರದುರ್ಗ ಜಿಲ್ಲೆಯಾದ್ಯಂತ ಉತ್ತಮ ಮಳೆಯಾಗುತ್ತಿದ್ದು, ಮುಂಗಾರು ಬಿತ್ತನೆ ಆರಂಭಗೊಂಡಿದೆ. ಜೂನ್ ತಿಂಗಳಿಗೂ ಮೊದಲೇ ಬೇಸಿಗೆಯ ಧಗೆ ಕಡಿಮೆಯಾಗಿದ್ದು, ರೈತರು ಈರುಳ್ಳಿ, ಹತ್ತಿ ಬಿತ್ತನೆ ಕಾರ್ಯದಲ್ಲಿ ಮಗ್ನರಾಗಿದ್ದಾರೆ. ಪ್ರತಿ ವರ್ಷ ಜೂನ್ ಆರಂಭದವರೆಗೂ ಬೇಸಿಗೆಯ ಬಿಸಿಲು ಜಿಲ್ಲೆಯನ್ನು ಕಾಡುತ್ತಿತ್ತು. ಆದರೆ ಈ ಬಾರಿ ಉತ್ತಮ ಮಳೆಯಾಗುತ್ತಿರುವ ಕಾರಣ ಮೇ ತಿಂಗಳ ಆರಂಭದಲ್ಲೇ ತಣ್ಣನೆಯ ವಾತಾವರಣ ರೈತರ ಉತ್ಸಾಹವನ್ನು ಹೆಚ್ಚು ಮಾಡಿದೆ. ಈಗಾಗಲೇ ಹೊಲ ಹಸನು ಮಾಡಿಕೊಂಡಿರುವ ರೈತರು ಬಿತ್ತನೆ ಆರಂಭಿಸಿದ್ದಾರೆ. ನೀರಾವರಿ ಆಶ್ರಿತ ಪ್ರದೇಶದಲ್ಲಿ ಕಳೆದೊಂದು ವಾರದಿಂದ ಈರುಳ್ಳಿ, ಹತ್ತಿ ಬಿತ್ತನೆ ಆರಂಭಗೊಂಡಿದೆ. ತೋಟಗಾರಿಕೆ ಇಲಾಖೆ ಮಾಹಿತಿ ಅನ್ವಯ ಈ ವರ್ಷ ಜಿಲ್ಲೆಯಾದ್ಯಂತ 35,000 ಹೆಕ್ಟೇರ್ ಪ್ರದೇಶದಲ್ಲಿ ಈರುಳ್ಳಿ ಬಿತ್ತನೆಯಾಗಲಿದೆ ಎಂದು ಅಂದಾಜು ಮಾಡಲಾಗಿದೆ. ತಾಲೂಕಿನ ಕಸಬಾ, ತುರುನೂರು ಹಾಗೂ ಹಿರಿಯೂರು, ಚಳ್ಳಕೆರೆ ತಾಲೂಕು ಹೆಚ್ಚು ಪ್ರದೇಶದಲ್ಲಿ, ಹೊಸದುರ್ಗ ತಾಲೂಕಿನ ಬಾಗೂರು ಹೋಬಳಿಯ ಚಳ್ಳಕೆರೆ ತಾಲೂಕಿನ ಕಸಬಾ ರಾಮಗಿರಿ ಹೋಬಳಿಯ ವ್ಯಾಪ್ತಿಯಲ್ಲಿ ರೈತರು ಈರುಳ್ಳಿ ಬಿತ್ತನೆ ಮಾಡುತ್ತಿದ್ದಾರೆ. ಈ ಬಾರಿ ಜೂನ್ ತಿಂಗಳ ಮೊದಲೇ ಹದವಾದ ಮಳೆಯಾಗಿದೆ. ಹೊಲ ಕೂಡ ಸಿದ್ಧಗೊಂಡಿರುವ ಕಾರಣ ಮೇ ಆರಂಭದಲ್ಲಿ ಈರುಳ್ಳಿ ಬಿತ್ತನೆ ಆರಂಭಿಸಿದ್ದೇವೆ. ಪೂರ್ವ ಮುಂಗಾರು ಬಿತ್ತನೆ ಮಾಡಿದ್ದ ಈರುಳ್ಳಿ ಬಿತ್ತನೆಗಾಗಿ ಕಾಯುತ್ತಿದ್ದೆವು. ನಮ್ಮ ನಿರೀಕ್ಷೆಯಂತೆ ಸರಿಯಾದ ಸಮಯಕ್ಕೆ ಬಿತ್ತನೆ ಆರಂಭಗೊಂಡಿದ್ದು, ಉತ್ತಮ ಇಳುವರಿ ನಿರೀಕ್ಷೆ ಇದೆ ಎಂದು ಪೆತ್ತಮರಟ್ಟಿ ಗ್ರಾಮಸ್ಥ ಓಬಣ್ಣ ತಿಳಿಸಿದ್ದಾರೆ.